ಬೆಂಗಳೂರಿನ ಸಂಚಾರ ವ್ಯವಸ್ಥೆಯನ್ನು ಉತ್ತಮಗೊಳಿಸಲು ಡಸಾಲ್ಟ್ ಸಿಸ್ಟಮ್ಸ್ ಲಿಮಿಟೆಡ್ ಮತ್ತು ಲಾ ಫೌಂಡೇಶನ್ ಸಹಯೋಗದಲ್ಲಿ ಬೆಂಗಳೂರಿನ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯು ಕೃತಕ ಬುದ್ಧಿಮತ್ತೆ ಮತ್ತು ಮಷಿನ್ ಲರ್ನಿಂಗ್ ಅನ್ನು ಬಳಸಿಕೊಂಡು ಸ್ಟಾರ್ಮ್ ಡ್ರೋನ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಯಲಹಂಕದಲ್ಲಿರೋ ನಿಟ್ಟೆ ಕ್ಯಾಂಪಸ್ನಲ್ಲಿ ಬೆಂಗಳೂರು ನಗರ ಸಂಚಾರ ಪೊಲೀಸ್ ಮುಖ್ಯಸ್ಥ ಮಾನ್ಯ ಎಂಎನ್ ಅನುಚೇತ್ ರವರಿಗೆ ಈ ತಂತ್ರಜ್ಞಾನವನ್ನು ಪ್ರಸ್ತುತಪಡಿಸಲಾಯಿತು. ಈ ಉತ್ಪನ್ನವನ್ನು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಮತ್ತು ಜಿಕೆವಿಕೆಗೆ ಹಸ್ತಾಂತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಯುಎಎಸ್ ಜಿಕೆವಿಕೆ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಶಿವರಾಮು ಇದ್ದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಡಸಾಲ್ಟ್ ಸಿಸ್ಟಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಕೈಗಾರಿಕಾ ಸಲಹೆಗಾರ ಹಿರಿಯ ನಿರ್ದೇಶಕ ಪ್ರವೀಣ್, ಮೈಸೂರು ಡಸಾಲ್ಟ್ ಸಿಸ್ಟಮ್ಸ್ ಫೌಂಡೇಶನ್ನ ಕಾರ್ಯಕ್ರಮ ನಿರ್ದೇಶಕ ಹೇಮಂತ್ ಗಾಡ್ಗಿಲ್, ಬೆಂಗಳೂರು ಎನ್ಎಂಐಟಿ ಪ್ರಾಂಶುಪಾಲ ಮಾನ್ಯ ಡಾಕ್ಟರ್ ಎಚ್.ಸಿ. ನಾಗರಾಜ್, ನಿಟ್ಟೆ ಎಜುಕೇಷನ್ ಟ್ರಸ್ಟ್ನ ಆಡಳಿತಾಧಿಕಾರಿ ಶ್ರೀ ರೋಹಿತ್ ಪೂಂಜಾ ಮತ್ತು corporate relations director Shri KB Rao ಉಪಸ್ಥಿತರಿದ್ದರು. ಎನ್ಎಂಐಟಿಯು ಈ ಅಪೂರ್ವ ಸಂಶೋಧನಾ ತಂಡದಲ್ಲಿ doctor PN Thengali, doctor Srikanth, professor A Balachandra, professor Siddalingappa PK ಮತ್ತು ಪ್ರೊಫೆಸರ್ ಮಲ್ಲಪ್ಪ ಜೆ, ಸಂಶೋಧನಾ ಸಹವರ್ತಿಗಳಾದ ಹೆರೆನ್ ಥಾಮಸ್ ಡಿಸೋಜಾ, ಸೌಭೋನಿಕ್ ದಾಸ್ ಮತ್ತು ಆದಿತ್ಯ ಬಾಲಚಂದ್ರ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನಾನು ಶಿವರಾಮು ಅಂತ, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಂಶೋಧನಾ ನಿರ್ದೇಶಕನಾಗಿದ್ದೀನಿ. ಇವತ್ತಿನ ದಿವಸ ಇಷ್ಟೊಂದು ಜನಸಂಖ್ಯೆ ಇದ್ರೂ ಕೃಷಿಗೆ ಬರೋರು ಬಹಳ ಕಡಿಮೆ. ಯಾತಕ್ಕೆ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟಕರವಾದಂತಹ ಒಂದು ಕೆಲಸ ಇದು. ಅನ್ನದಾತ ಅಂತ ಹೇಳ್ತೀವಿ, ಆದರೂ ಸಹ ಈ ಒಂದು ಆಹಾರವನ್ನು ಉತ್ಪಾದನೆ ಮಾಡೋದಕ್ಕೆ ಬಹಳ ತಾಂತ್ರಿಕತೆ ಬೇಕಾಗಿದೆ ಇವತ್ತಿನ ದಿವಸ. ಆ ತಾಂತ್ರಿಕತೆಗಳಲ್ಲಿ ಕೀಟನಾಶಕಗಳಿರ್ಬೋದು, ಕಳೆನಾಶಕಗಳಿರ್ಬೋದು, ಇವುಗಳನ್ನು ನಾವು ಸ್ಪ್ರೇ ಮಾಡಬೇಕು ಅಂದರೆ ಕಷ್ಟಕರ ಪರಿಸ್ಥಿತಿ. ಇವತ್ತಿನ ದಿವಸ ಇದೊಂದು ಏನು ಸ್ವಾರ್ಮ್ ಡ್ರೋನ್ ಟೆಕ್ನಾಲಜಿ ಅಂತ ಕೊಡ್ತಾ ಇದ್ದಾರೆ. So this will go a long way in bringing down the drudgery. ಆಮೇಲೆ ಏನು ಸಿಕ್ಕಾಪಟ್ಟೆ ಆಳುಗಳು ಬೇಕಾಗಿತ್ತು. ನಮ್ಮ ವಿಜ್ಞಾನಿಗಳು ಹೇಳ್ತಾಯಿದ್ರು, ಒಂದು ಎಕರೆಯನ್ನು ನಾವು ಕಳೆನಾಶಕಗಳಾಗಲಿ ಅಥವಾ ಕೀಟನಾಶಕಗಳನ್ನಾಗಲಿ ನಾವು ಸ್ಪ್ರೇ ಮಾಡಬೇಕು ಅಂತಂದರೆ 2ರಿಂದ 3 ಅವರ್.
ಈ ಟೆಕ್ನಾಲಜಿ ನೋಡಿರಿ, just 6 minutes, in 6 minutes it can able to cover 1 acre of ತೊಗರಿ ಇರ್ಬೋದು. ಪಾಡ್ ಬೋರರ್ ಅಂತ ಬರ್ತದೆ, ವಿಪರೀತ ನಾಶ ಮಾಡುತ್ತೆ. ಕಾಯಿ ಕೊರಕ ಅಂತ ಕರಿತೀವಿ. ಹಾಂ, ಅಥವಾ ಡಿಸೀಸ್ ಇರ್ಬೋದು ಅಥವಾ ಕಳೆಗಳು ಬರ್ಬೋದು, ಅನ್ವಾಂಟೆಡ್ ಪ್ಲ್ಯಾಂಟ್ಸ್. ಸೊ ಇವುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ this swarm drone technology ಬಹಳ ಒಂದು ಉಪಯೋಗಕಾರಿ ಅಂತ ನಾನು ತಿಳಿಸ್ತಾ ಇದ್ದೀನಿ. I am very happy. Nitte Meenakshi and Dassault, really they have come up to our expectation. I was really happy that Nitte Meenakshi in a span of just 20-23 years NAAC accreditation A+ ಪಡೆದಿದ್ದಾರದು. Thank you very much.
Principal of Nitte Meenakshi Technology, Bengaluru. ಇವತ್ತು ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಏರೋನಾಟಿಕಲ್ ಇಂಜಿನಿಯರಿಂಗಿಂದ ಸ್ವಾರ್ಮ್ ಡ್ರೋನ್ ಟೆಕ್ನಾಲಜಿನ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮ್ಮ ನಿಟ್ಟೆ ಮೀನಾಕ್ಷಿ ಟೆಕ್ನಾಲಜಿಗೆ ಈ Dassault Systems, actually head office from France, ಅವರು ಭಾಳ ಸಹಕಾರ ಕೊಟ್ಟಿದ್ದಾರೆ. 3D experience ಅವ್ರದ್ದು ಒಂದು ಸಾಫ್ಟ್ವೇರಿಂದ ಮತ್ತು AI ಮತ್ತು ML, artificial intelligence ಮತ್ತು ಮೆಷಿನ್ ಲರ್ನಿಂಗ್ ಸೇರಿಬಿಟ್ಟು ನಮ್ಮ ಫ್ಯಾಕಲ್ಟಿ ಮೆಂಬರು ಡಾಕ್ಟರ್ ಚೆಂಗ್ಲಿ, KB Rao ಮತ್ತು ನಮ್ಮ ಸ್ಟೂಡೆಂಟ್ಸು ಸೇರಿಬಿಟ್ಟು ಈ ಒಂದು ಡ್ರೋನ್ ಟೆಕ್ನಾಲಜಿ ಡೆವಲಪ್ ಮಾಡಿದ್ದಾರೆ. ಸೊ ಇದರಲ್ಲಿ ಐದು ಡ್ರೋನ್ ಒಟ್ಟಿಗೆ ಕೆಲಸ ಮಾಡುತ್ತೆ. ಒಂದು ಡ್ರೋನಿಂದ ಇನ್ನೊಂದು ಡ್ರೋನಿಗೆ ಕಮ್ಯುನಿಕೇಷನ್ ಆಗುತ್ತೆ. ಕಮ್ಯುನಿಕೇಷನ್ ಆಗ್ಬಿಟ್ಟು ಇದರಿಂದ ಅನುಕೂಲಪ್ಪ ಏನಂದರೆ, ಇದು ಮೂವಬಲ್, ಇದು ಒಂದೇ ಫಿಕ್ಸ್ಡ್ ಕ್ಯಾಮ್ರಾ ಇರಲ್ಲ. ಸೊ ಮೂವಬಲ್ ಆಗಿರೋದ್ರಿಂದ ಎಲ್ಲಿ ಬೇಕಾದ್ರೂ ಇದು ಅಳವಡಿಸ್ಕೋಬೋದು. ಈಗ ನಮ್ಮ ಉದಾಹರಣೆಗೆ ಆಗಲೇ ಟ್ರಾಫಿಕಲ್ಲಿ ನಮ್ಮ ಜಾಯಿಂಟ್ ಕಮಿಷನರ್ ಪೊಲೀಸ್ ಹೇಳಿದರು, ಅನಿಚೇತ್ ಅವರು. ಸೊ ಒಂದು ಕಡೆ ಇನ್ನೊಂದು ಕಡೆ ಟ್ರಾಫಿಕ್ನ ಈಜಿ ನಾವು ಇಲ್ಲಿ ಮಾಡ್ಬೋದು. ಯಾಕೆ ಕ್ಯಾಮ್ರಾ ಇದ್ದರೆ ಆಗೋದಿಲ್ಲ, ಫಿಕ್ಸ್ಡ್ ಅದು. ಇದರಲ್ಲಿ ನಾವು ಎಲ್ಲಿ ಕಂಜೆಷನ್ ಇದೆ, ಯಾರು ವೈಲೇಟ್ ಮಾಡಿದ್ದಾರೆ, ಯಾರು ಓವರ್ ಸ್ಪೀಡ್ ಎಲ್ಲ ಗೊತ್ತು.
So introduce yourself and start, sir.
Praveen Mysore, Technical Director, Dassault Systems. Dassault Systems Law Foundation program ಅಂತ ನಾವು ಅಕಾಡೆಮಿಯಾಗೆ, ಸ್ಟಾರ್ಟಪ್ ಫರ್ಮ್ಸ್ಗೆ, ಓಕೆ, ಅವ್ರ ಜೊತೆ ಒಂದು ಇನೋವೇಟಿವ್ ಪ್ರಾಜೆಕ್ಟ್ಸ್ನಲ್ಲಿ ಭಾಗವಹಿಸಿ ಸಮಾಜಕ್ಕೆ, ಓಕೆ, ಬಳಕೆ ಆಗುವಂಥ ಪ್ರಾಡಕ್ಟ್ಸ್ಗಳನ್ನ ಮುಂತರೋದಕ್ಕೆ ಅಂತ ಬರ್ತೀವಿ. ಸೊ ಹಾಗೆ ನಿಟ್ಟೆ ಮೀನಾಕ್ಷಿ ಜೊತೆ ಕೂಡಿ ನಾವು ಈ ಸ್ವಾರ್ಮ್ ಟೆಕ್ನಾಲಜಿನ ಡೆವಲಪ್ ಮಾಡೋದಕ್ಕೆ ಮುಂದೆ ಬಂದ್ವಿ. ನಮ್ಮ 3D experience platform ಅಂತ ಟೆಕ್ನಾಲಜಿ, ಓಕೆ, ಅದನ್ನು ಬಳಕೆ ಮಾಡಿ ನಿಟ್ಟೆ ಮೀನಾಕ್ಷಿ ಫ್ಯಾಕಲ್ಟಿ ಮತ್ತು ಸ್ಟೂಡೆಂಟ್ಸ್ಗಳು ಇದನ್ನು ಉಪಯೋಗಿಸ್ಕೊಂಡು ಈ ಟೆಕ್ನಾಲಜಿನ ಡೆವಲಪ್ ಮಾಡಿದ್ರು. ಓಕೆ, ಈಗ ಅಪ್ಲಿಕೇಶನ್ ಆಲ್ರೆಡಿ ನಿಮ್ಗೆ ತಿಳಿದಿದೆ. ಡಾಕ್ಟರ್ ಶಿವರಾಮ್ ಅವರು ಮತ್ತು ಅನೂಪ್ ಚೇತ್ ಅವರು ಇಬ್ಬರೂ ಹೇಳಿದ್ದಾರೆ ಏನು ಅಪ್ಲಿಕೇಶನ್ ಏರಿಯಾ, ಟ್ರಾಫಿಕ್ ಇರ್ಬೋದು ಅಥವಾ ಅಗ್ರಿಕಲ್ಚರಲ್ ಡೊಮೇನ್ ಇರ್ಬೋದು, ಈ ಒಂದು ಅಪ್ಲಿಕೇಶನ್ ಏರಿಯಾದಲ್ಲಿ ಇದನ್ನು ಬಳಕೆ ಮಾಡ್ಬೋದು. ಸೊ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಡೆಸೋ ಸಿಸ್ಟಮ್ಸ್ ಹಮ್ಮಿಕೊಂಡಿದ್ದೀವಿ. ಸ್ಟಾರ್ಟಪ್ಗೆ ಮತ್ತು ಅಕಾಡೆಮಿಯ ಜೊತೆ ಕೂಡಿ ಇನೋವೇಷನ್ಸ್ ಮಾಡೋದಕ್ಕೆ.
ಅದರ್ then agriculture ಮತ್ತು ಇದು ಬಿಟ್ಟರೆ ಬೇರೆ ಇನ್ಯಾವ ಕ್ಷೇತ್ರಕ್ಕೆ ಅದು?
ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬೆಂಗಳೂರು ವತಿಯಿಂದ ಬೆಂಗಳೂರು ನಗರ ಸಂಚಾರ ಪೊಲೀಸ್ಗೆ ಅವರು ಸ್ವಾರ್ಮ್ ಡ್ರೋನ್ ಟೆಕ್ನಾಲಜಿ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿ ನಮಗೆ ಹಸ್ತಾಂತರ ಮಾಡಿದ್ದಾರೆ. ಇದರಲ್ಲಿ ಏನಂತ ಹೇಳಿದ್ರೆ, ಹಲವಾರು ಡ್ರೋನ್ಗಳನ್ನು ಸದ್ಬಳಕೆ ಮಾಡ್ಕೊಂಡು, ಒಂದಕ್ಕೊಂದು ಮಾತಾಡ್ಕೊಂಡು ನಮಗೆ ಬೇಕಾದಂಥ ಏನು ಅಪ್ಲಿಕೇಶನ್ ಇದೆ, ಅದಕ್ಕೆ ನಾವು ಬಳಸ್ಕೋಬೋದಾಗಿದೆ. ಫಾರ್ ಎಕ್ಸಾಂಪಲ್, ಎರಡು ಡ್ರೋನ್ ಬಳಸ್ಕೊಂಡು 500 ಮೀಟರ್ ದೂರದಲ್ಲಿ ಎರಡು ಡ್ರೋನ್ ಇಟ್ಟರೆ, ಎರಡರ ನಡುವೆ ಎಷ್ಟು ಫಾಸ್ಟಾಗಿ ಕಾರ್ ಹೋಯಿತು ಅಂತ ಹೇಳಿ ನಮಗೆ ಪತ್ತೆ ಆಗುತ್ತೆ. ಪ್ಲಸ್ ಕ್ಯಾಮ್ರಾ ವಿಷನ್ನಿಂದ ANPRನ್ನು ಕ್ಯಾಪ್ಚರ್ ಮಾಡ್ಬೋದು. ಸೊ ಓವರ್ ಸ್ಪೀಡಿಂಗ್ ಮಾಡೋಂಥ ವೈಲೇಷನ್ಸ್ ಎರಡು ಡ್ರೋನ್ ಬಳಕೆ ಮಾಡ್ಕೊಂಡು ಮಾಡ್ಕೊಬೋದು. ಇದರ ಯೂಸ್ ಏನಂತ ಹೇಳಿದ್ರೆ, ಈಗಿರೋ ಟೆಕ್ನಾಲಜಿ ಕ್ಯಾಮ್ರಾ ಫಿಕ್ಸ್ಡ್ ಇದೆ, ಎರಡು ಲೊಕೇಶನ್ ಇರುತ್ತೆ. ಡ್ರೋನ ನಾವು ಎಲ್ಲಿ ಬೇಕಲ್ಲಿ ಇಟ್ಕೊಂಡು ಮಾಡ್ಕೋಬೋದು. ಸೊ ಒಂದು ಉದಾಹರಣೆ ಕೊಟ್ಟಿದ್ದು ನಾನು. ಅದೇ ರೀತಿ ಹಲವಾರು ಅಪ್ಲಿಕೇಶನ್ಸ್ ಇದ್ದಾವೆ. ನಾವು ಪ್ರೈಮರ್ಲಿ ಇದನ್ನು automatic traffic counting and classification ಅಂತ ಹೇಳ್ತೀವಿ. ಈ ಡ್ರೋನ್ ಟೆಕ್ನಾಲಜಿ ಬಳಸ್ಕೊಂಡು, ಬ್ಯಾಕ್ ಎಂಡಲ್ಲಿ AI ಬಳಸ್ಕೊಂಡು ನಾವು ಯಾವ ರೀತಿಯ ವಾಹನಗಳು ಯಾವ ಸಮಯದಲ್ಲಿ ಯಾವ ರೀತಿ ಬೆಂಗಳೂರಿಗೆ ಪ್ರವೇಶ ಮಾಡ್ತವೆ ಮತ್ತು ಹೊರಗೆ ಹೋಗ್ತಾ ಇದ್ದಾವೆ ನಾವು ತಿಳ್ಕೊಬೋದಾಗಿದೆ.
Question sir.